ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗಿಂದ ನೋಡಿದ ಕೂಡಲೇ ನೀವು ಇದೇನೋ ಪಲಾವ್ ಥರ ಕಾಣಕತ್ತೈತಿ, ಪಲಾವ್ ಇರ್ಬೋದು ಅಂತೇಳಿ ನೀವು ಅಂದಿರ್ಬೋದು. ಆದ್ರೆ ನಿಮ್ಗೆ ಗೆಸ್ಸ ತಪ್ಪಾಕತಿ. ಇವತ್ತಿಂದ ಒಂದು ಸ್ಪೆಷಲ್ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಎಲ್ಲ ಹೋಟೆಲ್ ಒಳಗೆ, ಪ್ರತಿಯೊಂದು ಮನೆಯೊಳಗನು ಮಾಡುವಂಥ, ಸುಲಭವಾಗಿ ಕೇವಲ 10 ನಿಮಿಷದೊಳಗೆ ಮಾಡುವಂಥ ರೆಸಿಪಿ ಐತಿ. ಈ ರೆಸಿಪಿ ನೀವು ಒಂದು ಸಲ ಮಾಡಿದ್ರಂದ್ರೆ ಮನೆಯೊಳಗೆ ಪ್ರತಿ ಸಲ ಇದನ್ನು ಮಾಡಂತಾರೆ. ಇದು ಉಪಹಾರಕ್ಕೆ ಹೇಳಿ ಮಾಡಿಸಿದಂಥ ರೆಸಿಪಿ ಐತಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಒಂದು ಸಲ ಕ್ಲಿಕ್ ಮಾಡಿರಿ. ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಶಾವಿಗೆ ತೊಗೊಂಡೇವ್ರಿ. ಇವತ್ತು ನಾವು ಶಾವಿಗೆ ಭಾತ್ ಮಾಡೋರ್ದೀವಿ. ಇದಕ್ಕೆ ಒಂದು ವಾಟಿ ಆಗುವಷ್ಟು ಹುರಿದು ಶೇಂಗಾಕಾಳು ತೊಗೊಂಡಿವಿ. ಇದಕ್ಕೆ ಒಂದೆರಡು ಉಳ್ಳಾಗಡ್ಡಿ, ಒಂದು ಟೊಮೆಟೊ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ, ಹಸಿ ಮೆಣಸಿನಕಾಯಿ ಮತ್ತು ಒಗ್ಗರಣೆಗೆ ಕಡ್ಲೆಬೇಳೆ ತೊಗೊಂಡೇವ್ರಿ. ಆಮೇಲೆ ಉದ್ದಿನ ಬೇಳೆನೂ ಒಂದು 2 ಚಮಚ ಆಗುವಷ್ಟು ಉದ್ದಿನ ಬೇಳೆ ತೊಗೊಂಡಿವಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿದೊಳಗೆ ಒಂದು 2ರಿಂದ 3 ಚಮಚ ಆಗುವಷ್ಟು ತುಪ್ಪ ಹಾಕಕತ್ತೀವಿ. ಸ್ವಲ್ಪ ತುಪ್ಪ ಜಾಸ್ತಿ ಇರಲಿ. ತುಪ್ಪದೊಳಗೆ ಈ ಶಾವಿಗೆ ಹುರ್ಕೊಂಬಿಡೋದ್ರಿ. ಈ ಶಾವಿಗೆ ಹೆಂಗೆ ಹುರಿಯೋದಪ್ಪ ಅಂತಂದ್ರೆ ಸ್ವಲ್ಪ ಬಿಸ್ಕೆಟ್ ಕಲರ್ ಬರ್ಬೇಕ್ರಿ. ಪಾರ್ಲೆ ಬಿಸ್ಕೆಟ್ ಇರ್ತೈತಲ್ಲ, ಆ ಪಾರ್ಲೆ ಬಿಸ್ಕೆಟ್ ಕಲರ್ ಬರ್ಬೇಕ್ರಿ. ಹಂಗೆ ಕಲರ್ ಬಂತಂದ್ರೆ ಶಾವಿಗೆ ಪರ್ಫೆಕ್ಟಾಗಿ ಬರ್ತೈತಿ, ಮುದ್ದೆ ಮುದ್ದೆ ಆಗೋದಿಲ್ಲ ಮತ್ತು ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ ರೀ. ಈ ಶಾವಿಗೆ ಭಾತ್ ರೆಸಿಪಿ ಹೋಟೆಲದೊಳಗೆ ಭಾಳ ಚಲೋ ಮಾಡ್ತಾರೆ ಅಂತಾರೆ. ಯಾಕ್ರಿ ಹೋಟೆಲ್ದೊಳಗೆ ಅಷ್ಟೇ ಯಾಕೆ ಚಲೋ ಮಾಡ್ತಾರೆ, ಮನೆಯೊಳಗೆ ಮಾಡಕ್ಕೆ ಬರಂಗಿಲ್ಲೇನ? ಈಗ ಶಾವಿಗೆ ಕಲರ್ ಚೇಂಜ್ ಆಗೈತಿ. ನಾವು ಅದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳಕತ್ತಿದ್ದೇವೆ ರೀ. ಈಗ ಅದ ಪ್ಯಾನದೊಳಗೆ ಒಂದು ಚಮಚ ಎಣ್ಣೆ ಹಾಕಿ ಒಗ್ಗರಣೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿಬಿಡೋಣ ರೀ. ಎಣ್ಣೆ ಕಾದ ಕೂಡಲೇ ಅದಕ್ಕೆ ಕಡ್ಲೆಬೇಳೆ ಹಾಕಿಬಿಡೋದ್ರಿ. ಕಡ್ಲೆಬೇಳೆ, ಉದ್ದಿನಬೇಳೆ, ಕಡ್ಲೆಬೇಳೆ ಉದ್ದಿನಬೇಳೆ ಆದ ಕೂಡಲೇ ಅದಕ್ಕೆ ನಾವು ಗೋಡಂಬಿ ಬಳಸಾಕತ್ತೀವಿ ರೀ. ಗೋಡಂಬಿ ಬಳಸ್ತಂದ್ರೆ ರುಚಿ ಚಲೋ ಆಕತಿ. ಆಮೇಲೆ ಒಂದು ಅರ್ಧ ಚಮಚೆ ಜೀರಿಗೆ, ಆಮೇಲೆ ಅರ್ಧ ಚಮಚೆ ಸಾಸಿವೆ, ಇಷ್ಟೆಲ್ಲ ಹಾಕಿ ಸ್ವಲ್ಪ ಬಣ್ಣ ಬದಲಾಗೋ ತನಕ ಇದನ್ನು ಎಣ್ಣೆ ಒಳಗೆ ಹುರ್ಕೊಳ್ಳೋದು ನೋಡ್ರಿ. ಈ ಕಾಜುದ ಮತ್ತು ಕಡ್ಲೆಬೇಳೆದ ಕಲರ್ ಚೇಂಜ್ ಆಗ್ಬೇಕ್ರಿ. ಈಗ ನೀವು ನೋಡತ್ತೀರಿ ಕಲರ ಚೇಂಜ್ ಆಗಾಕತ್ತೈತಿ. ಈಗ ನಾವು ಇದಕ್ಕೆ ಕರಿಬೇವಿನ ಸೊಪ್ಪು ಸೇರಿಸಿಬಿಟ್ಟು ನೋಡ್ರಿ. ಕರಿಬೇವಿನ ಸೊಪ್ಪು ಆದ ಕೂಡಲೇ ಹಸಿ ಮೆಣಸು ರೀ. ಹಸಿ ಮೆಣಸು ನೀವು ನೋಡ್ಕೊಂಡು ಹಾಕ್ರಿ. ಇಷ್ಟೆಲ್ಲ ಆದ ಕೂಡಲೇ ನಾವು ಅದಕ್ಕೆ ಉಳ್ಳಾಗಡ್ಡಿ ಸೇರಿಸಿಬಿಡೋದು ನೋಡ್ರಿ. ಉಳ್ಳಾಗಡ್ಡಿ ಬಂಗಾರದ ಬಣ್ಣ ಬರೋ ತನಕ ಉಳ್ಳಾಗಡ್ಡಿನೂ ಹಾಕಿಬಿಡೋದ್ರಿ. ಉಳ್ಳಾಗಡ್ಡಿ ಹಾಕಿ ಚಲೋದಂಗೆ ಬೇಯಿಸೋದ್ರಿ. ಉಳ್ಳಾಗಡ್ಡಿ ಮೆತ್ತಗಾಗ್ಬೇಕ್ರು. ಹಿಂಗೆ ಮೆತ್ತಗಾದು ಅಂದ್ರೆ ಇದು ನಮ್ದು ಅಡುಗೆ ಏನೈತಲ್ಲ ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗ್ತೈತಿ. ಉಳ್ಳಾಗಡ್ಡಿ ಅರ್ಧಂಬರ್ಧ ಬೇಯಿಸ್ಬಾರ್ದು ರೀ. ಹಸಿ ಬಿಸಿ ಅಂತಾರೆ ನಮ್ಮ ಕಡೆ. ಹಸಿ ಬಿಸಿ ಬೇಯಿಸ್ತಂದ್ರೆ ಅದು ಕರ್ರಮ್ ಕುರ್ರಮ್ ಅಂತೈತಿ, ತಿನ್ನಕ್ಕೆ ಅಷ್ಟು ರುಚಿ ಕೊಡೋದಿಲ್ಲ. ಈಗ ನಾವು ಅದಕ್ಕೆ ಟೊಮೆಟೊ ಸೇರಿಸಿಬಿಡೋದು ನೋಡ್ರಿ.
ಒಗ್ಗರಣೆ ಕೊನೆಗೆನ ಟೊಮೆಟೊ ಯಾಕೆ ಸೇರಿಸ್ಬೇಕಪ್ಪ ಅಂತಂದ್ರೆ ನಮ್ದು ಅಷ್ಟು ಒಗ್ಗರಣೆ ಎಲ್ಲ ಬ್ಯಾಲೆನ್ಸ್ ಮಾಡ್ತೈತಿ ಅದು. ಹಿಂಗೆ ನಾವು ಟೊಮೆಟೊ ಹಾಕಿದ್ವು ಅಂದ್ರೆ ಟೊಮೆಟೊ ನೀರು ಬಿಡ್ತೈತಿ, ಮತ್ತು ಸ್ವಲ್ಪ ಹುಳಿ ಹುಳಿ, ಸ್ವಲ್ಪ ಸಿಹಿ ಸಿಹಿ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಸೇರಿಸ್ಬಿಟ್ಟು ನೋಡ್ರಿ. ಅರಿಶಿನ ಪುಡಿ ಸೇರಿಸಿದ್ವು ಅಂದ್ರೆ ಕಲರ ಇನ್ನೂ ಚಂದ ಕಾಣಿಸ್ತೈತಿ, ರುಚಿನೂ ಅಷ್ಟ ಚಲೋ ಕೊಡ್ತೈತಿ ರೀ. ಮೊದಲು ಒಗ್ಗರಣೆ ಹೆಂಗಿತ್ತು, ಈಗ ಹೆಂಗಾತ್ ನೋಡ್ರಿ. ಇಷ್ಟು ಮಾಡಿಬಿಟ್ರೆ ಒಗ್ಗರಣೆ ಮುಗ್ದಂಗೆ ಆತ್ರಿ ಅದು. ಇದಕ್ಕೆ ಇನ್ನೊಂದು ಎರಡು ಮೂರು ಇಂಗ್ರೀಡಿಯೆಂಟ್ಸ್ ಅದಾವ, ಅವನ್ನ ಅಷ್ಟು ಸೇರಿಸ್ಬಿಡೋಣ. ಒಂದು ಚಿಟಿಕಿ ಸಕ್ಕರೆ, ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿಬಿಟ್ಟು ನೋಡ್ರಿ. ಸಕ್ಕರೆ ನೀವು ಬೇಕಾದ್ರೆ ಹಾಕ್ರಿ, ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ. ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ನಾವು ಸಕ್ಕರೆ ಹಾಕೀವಿ. ಈಗ ಶೇಂಗಾ ಕಾಳು, ಹುರಿದ ಶೇಂಗಾ ಕಾಳು ಇತ್ತಲ್ಲ, ಅದನ್ನು ಅವಳು ಚೌಳ ಪುಡಿ ಮಾಡಿ ಇಟ್ಕೊಂಡಿವಿ. ಆಮೇಲೆ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿ ಚಲೋದಂಗೆ ಅದನ್ನು ಆ ಕಡೆ ಈ ಕಡೆ ಕೈಯಾಡಿಸೋದ್ರಿ. ಹಿಂಗೆ ಕೈಯಾಡಿಸಿ ನಾವು ಅದಕ್ಕೆ ನೀರು ಸೇರ್ಸಾಕತ್ತಿದ್ದೀವಿ ರೀ. ಒಂದು ಕಪ್ಪಿಗೆ 2ರಿಂದ 2.5 ಕಪ್ ನಾವು ನೀರು ಹಾಕೀವಿ. ಸ್ವಲ್ಪ ಮೆತ್ತಗೆ ಬೇಕಾಗಿತ್ತಂದ್ರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ರಿ. ಇಲ್ಲ ನಮಗೆ ಉದುರು ಉದುರ ಬಿಡಿ ಬಿಡಿ ಇರ್ಲಿಪ್ಪ ಅಂತಂದ್ರೆ ನೀರು ಕರೆಕ್ಟಾಗಿ ಒಂದಕ್ಕೆ ಎರಡರಷ್ಟು ಹಾಕಿಬಿಡ್ರಿ. ಈಗ ನೀರು ಕುದಿ ಬಂದೈತಿ. ನೀರು ಕುದಿ ಬಂದೈತಪ್ಪ ಅಂತಂದ್ರೆ ನಾವಿಲ್ಲಿ ಶಾವ್ಗೆ ಇದಕ್ಕೆ ಸೇರಿಸಿ ಬಿಡೋದ್ರಿ. ನೋಡ್ರಿ, ಶಾವ್ಗೆ ಇದಕ್ಕೆ ಸೇರಿಸಿದ್ ನೋಡ್ರಿ. ಹಿಂಗೆ ಶಾವ್ಗೆ ಸೇರಿಸಿ ಸ್ವಲ್ಪ ಕೈಯಾಡಿಸಿ ಬಿಡೋದ್ರಿ. ಭಾಳ ಕೈಯಾಡ್ಸಂಗಿಲ್ಲ ರೀ. ಅಂದ್ರೆ ನೀರ ಪ್ರಮಾಣ ಆಮೇಲೆ ಒಗ್ಗರಣೆ ಎಲ್ಲ ಕರೆಕ್ಟಾಗಿರ್ತೈತಿ. ಶಾವಿಗೆ ಭಾತ ಭಾಳ ಅಂದ್ರೆ ಭಾಳ ಪರ್ಫೆಕ್ಟಾಗಿ ಬರ್ತೈತಿ ರೀ. ಉದುರು ಉದ್ರ ಬಿಡಿ ಬಿಡಿಯಾಗಿ ಮಸ್ತ್ ಬರ್ತೈತಿ ರೀ. ಈಗ ನೀವು ನೋಡ್ತಿರ್ಬೋದು, ಶಾವಿಗೆ ಭಾತ ಕರೆಕ್ಟಾಗಿ ಬಂದೈತಿ. ನೀರೆಲ್ಲ ಅಟ್ಟಿಸೈತ್ರಿ ಅದು. ನೀರು ಎಷ್ಟು ಬೇಕಲ್ಲ ಅಷ್ಟೇ ಇತ್ತದ. ಈಗ ಮ್ಯಾಲೆ ನಾವು ಅದಕ್ಕೆ ಕೊತ್ತಂಬರಿ ಹಾಕಿ ಗಾರ್ನಿಷ್ ಮಾಡಿಬಿಡೋದ್ರಿ. ಈಗ ಏನಿದ್ರೆ ಸರ್ವಿಂಗ್ ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಂಡು ಇದ್ರದ್ದು ರುಚಿ ನೋಡೋದ್ರಿ. ಈಗ ನಾವು ಶಾವಿಗೆ ಭಾತ ರೆಡಿ ಆಗೈತಿ. ಇದ್ರದ್ದು ರುಚಿ ನಾವು ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿರಿ. ಮುಂಜಾನೆ ಉಪಹಾರಕ್ಕೆ, ಆಮೇಲೆ ನೆಂಟರು ಬಂದಾಗ ಈ ರೆಸಿಪಿ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಮತ್ತು ನಮಗೆಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದ ಮರಿಬೇಡ್ರಿ. ಯಾಕಂದ್ರೆ ಈ ವಿಡಿಯೋಗಳ ಬೇರೆ ಕಡೆ ಇರಂಗಿಲ್ಲ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.